ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ಬಳ್ಳಾರಿ ರಸ್ತೆಯಲ್ಲಿ, ಅಂದರೆ 22ನೇ ವಾರ್ಡ್ನ ಹೆಳವರ ಓಣಿಯಲ್ಲಿ ಶ್ರೀ ಕೊಲ್ಲಾಪುರಮ್ಮ ದೇವಸ್ಥಾನದ ಕಳಶಾರೋಹಣ ಮತ್ತು ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಹಲವಾರು ವರ್ಷಗಳಿಂದ ಶೀತಲಗೊಂಡಿದ್ದ ಈ ದೇವಸ್ಥಾನಕ್ಕೆ ಇಂದು ಕಾಯಕಲ್ಪ ನೀಡಲಾಯಿತು. ನಗರದ 22ನೇ ವಾರ್ಡಿನ ನಗರಸಭೆಯ ಸದಸ್ಯರಾದ ಶ್ರೀ ಶೇಕ್ಷಾವಲಿ ಹೆಳವರ ಅವರ ನೇತೃತ್ವದಲ್ಲಿ ಹಾಗೂ ಉತ್ಸಾಹದಲ್ಲಿ ಈ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಈ ಓಣಿಯಲ್ಲಿರುವ ಹಲವು ಸಮಾಜದ ಮುಖಂಡರು ಇವರಿಗೆ ಸಾಥ್ ನೀಡಿ ದೇವಸ್ಥಾನದ ಕಳಶಾರೋಹಣವನ್ನು ಹಾಗೂ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಲು ಸಹಕರಿಸಿದರು. ಈ ಕುರಿತಾದ ಒಂದು ವರದಿ ಈಗ ನಮ್ಮ ನಮ್ಮವರ ಸುದ್ದಿಯಲ್ಲಿ ನೋಡೋಣ ಬನ್ನಿ. ಹಾಗೂ ಅದೇ ರೀತಿಯಾಗಿ ಯಾವ ರೀತಿಯಾಗಿ ಈ ದೇವಸ್ಥಾನವನ್ನು ನಿರ್ಮಿಸಲಾಯಿತು ಎಂಬುದನ್ನು ಈಗ ಶೇಕ್ಷಾಯವಲಿಯವರಿಂದ ಹಾಗೂ ಅಲ್ಲಿನ ಮುಖಂಡರಿಂದ ಕೇಳೋಣ ಬನ್ನಿ.
ಓಂ ಶ್ರೀ
ಓಂ ತತಃ ದೇವತಾಃ ಪ್ರಸಾದಸ್ತು ಅಥ ಕಲಾದೇವತಾಃ ಪ್ರಸಾದಸ್ತು ಹವನೆ ವಿನಿಯೋಗಃ.
ಕಪಿಲಾಕಲಾಯ ನಮಃ.
ಕಪಿಲಾಕಲಾಯ ಅಭಿವಾಹಿನಿಕಲಾಯ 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 ಅಭಿವಾಹಿನಿಕಲಾಯ
ಕಪಿಲಾಕಲಾಯ ನಮಃ. ಅಭಿವಾಹಿನಿಕಲಾಯ ನಮಃ. ಅಭಿವಾಹಿನಿಕಲಾಯ ನಮಃ. ಅಭಿವಾಹಿನಿಕಲಾಯ ನಮಃ. ಅಭಿವಾಹಿನಿಕಲಾಯ ನಮಃ.
ಓಂ ಓಂ ತತಃ ನಾದಕಲಾ ದೇವತಾಃ ಪ್ರಸಾದಸಿದ್ಧ್ಯರ್थे ಹವನೆ ವಿನಿಯೋಗಃ. ಓಂ ರೋಚಿಕಾ ಸ್ವಾಹ.
ನಮಸ್ಕಾರ. ಶಿಕ್ಷವಲಿ ಹೇಳುವಂತ 22ನೇ ವಾರ್ಡಿನ ನಗರಸಭಾ ಸದಸ್ಯರಾಗಿ ಇದು ಶ್ರೀ ಕೊಲ್ಲಾಪುರಮ್ಮ ದೇವಿ ದೇವಸ್ಥಾನ ನಿರ್ಮಾಣ ಮತ್ತು ಗೋಪುರ ಪ್ರತಿಷ್ಠಾಪನೆ, ವಿಗ್ರಹ ಪ್ರತಿಷ್ಠಾಪನೆ, ಕಳಸಾರೋಹಣ ಇದನ್ನ ಇರ್ತದೆ. ಈ ಗುಡಿ ಬಹಳ ನಿರೀಕ್ಷೆಯ ಗುಡಿ. ಸುಮಾರು 200 ವರ್ಷಗಳ ಚರಿತ್ರೆ ಇರೋ ದೇವಸ್ಥಾನ ಇದು. ಈ ದಿನ ದೇವಿಯ ಆಶೀರ್ವಾದದಿಂದ ದೇವಸ್ಥಾನ ನಿರ್ಮಾಣವಾಗಿದೆ. ಎಲ್ಲ ಇಲ್ಲಿ ವಾರ್ಡಿನ ಸದಸ್ಯರು ಅವ್ರು ಆದಷ್ಟು ಅವರು ಪ್ರಯತ್ನ ಮಾಡಿ ಎಲ್ಲ ಸಹಕಾರ ಮಾಡಿದ್ದಾರೆ. ಮತ್ತೆ ಎಲ್ಲ ಗಣ್ಯ ವ್ಯಕ್ತಿಗಳ ಕಡೆ ಬಂದು ಹೋಗಿ ಕೇಳಿದ್ವಿ, ನಿರೀಕ್ಷೆ ಮಾಡಿದ್ವಿ, ಕೇಳಿದ್ವಿ, ಅವ್ರು ತಿರುಗಾಡಿದ್ವಿ. ಒಬ್ಬರು ಸಹಕಾರ ಮಾಡಲಿಲ್ಲ ನಮ್ಗೆ. ಇಷ್ಟು ದಿನ ಆದ್ರೂ ಸಹಕಾರ ಮಾಡಲಿಲ್ಲ. ಹಾಗಾಗಿ ನಾವೇ ಎಲ್ಲ ವಾರ್ಡಿನ ಸದಸ್ಯರು ನಾವು ಕಲ್ತ್ಕೊಂಡು, ನಮ್ಮ ಕುಟುಂಬಸ್ಥರು ಕಲ್ತ್ಕೊಂಡು ಎಲ್ಲ ಗುಡಿ ನಿರ್ಮಾಣ ಮಾಡಿದ್ವಿ. ಯಾಕಂದ್ರೆ ಮಳೆ ನೀರು ಬಂದು ಗುಡಿ ಒಳಗೆ ನೀರು ಹೋಗ್ತಿದ್ವು, ಆ ಮಳೆ ಎಲ್ಲ ಸೋರ್ತಿತ್ತು. ಬಹಳ ಹಳೆಯ ಗುಡಿ. ಎಲ್ಲರೂ ಬಂದು ಬಂದು ಹೋದ್ರು. ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡವರೆಲ್ಲ ಬಂದು ಹೋದ್ರು, ಯಾರೂ ಸಹಕಾರ ಮಾಡಿಲ್ಲ. ಹಾಗಾಗಿ ನಿನ್ನೆ ನಾವು ಎಲ್ಲ ಮಾಡಿ ಒಂದು ವ್ಯವಸ್ಥೆ ಮಾಡಿ ಅಮ್ಮನ ದೇವಸ್ಥಾನ ನಿರ್ಮಾಣ ಮಾಡಿದ್ವಿ ಇವತ್ತು. ಹಾಗಾಗಿ ಆ ದೇವಿ ಈ ಓಣಿ ಜನಗಳಿಗೆ, ನಮ್ಮ ವಾರ್ಡಿನ ಜನಗಳಿಗೆ, ಹೊಸಪೇಟೆ ಜನಗಳಿಗೆ ಎಲ್ಲ ತಾಯಿ ಆಶೀರ್ವಾದ ಇರಲಿ ಅಂತ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನನ್ನ ಹೆಸರು ಮಂಜುನಾಥ್ ಅಂತ.
ಓಂ
27, 28 ನಿನ್ನೆ ಗಂಗೆ ಪೂಜೆ ಇತ್ತು. ಇವತ್ತು ಕಳಸಾರೋಹಣ, ಆಮೇಲೆ ವಿಗ್ರಹ ಪ್ರತಿಷ್ಠಾಪನೆ, ಈ ಆಂಜನೇಯ ವಿಗ್ರಹ, ಆಮೇಲೆ ನಾಗಪ್ಪನ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ವಿ. ಎಲ್ಲ ಸಹಕಾರ ನಮ್ಮ ನಗರಸಭೆ ಸದಸ್ಯರು ಹಾಗೂ ಉಪಾಧ್ಯಕ್ಷರು ಅವರ ಸಹಕಾರದಿಂದ ನೆರವೇರಿದೆ. ನಾವೆಲ್ಲ ಅಲೆಮಾರಿಗಳು, ಕೂಲಿ ಸಣ್ಣ ಪುಟ್ಟ ಹೂವು ಹಣ್ಣು ವ್ಯಾಪಾರ ಮಾಡೋರು. ನಾವೆಲ್ಲ ಗಣ್ಯ ವ್ಯಕ್ತಿಗಳ ಹತ್ರ, ರಾಜಕಾರಣಿಗಳ ಹತ್ರ ಹೋಗಿ ಹಣದ ಸಹಾಯ ಕೇಳಿದ್ವಿ. ಯಾರು ನಮಗೆ ಸಹಾಯ ಮಾಡಲಿಲ್ಲ. ಓಣಿ ಜನ, ನಮ್ಮ ಸದಸ್ಯರು, ಕೌನ್ಸಿಲರು ಸೇರಿ ಎಲ್ಲ ಸಹಕಾರ ಮಾಡ್ಯಾರ. ಅವ್ರಿಂದನೇ ಈ ನಮ್ಮ ಕೊಲ್ಲಾಪುರಮ್ಮ ದೇವಿ ದೇವಸ್ಥಾನ ನಿರ್ಮಾಣ ಆಗಕ್ಕೆ ಸಾಧ್ಯ ಆಗಿತ್ತು. ಇಲ್ಲಾಂದರೆ ಯಾವುದೇ ರೀತಿ ಇನ್ನೂ ಹಂಗೆ ಶಿಥಿಲಗೊಂಡು ಹಂಗೆ ಇರ್ತಿತ್ತು.
ಎಷ್ಟು ವರ್ಷದಿಂದ ಶೀತಲಗೊಂಡಿತ್ತು?
ಇದು ಸುಮಾರು 200 ವರ್ಷಗಳಿಂದ ಹಂಗೆ ಶಿಥಿಲಗೊಂಡಿತ್ತು. ಈಗ ಮಳೆ ಬಂದು ಒಳಗಡೆ ಹೋಗ್ತಿದ್ವು ನೀರು. ಹಂಗಾಗಿ ಅವರು ದೊಡ್ಡ ಮನ್ಸು ಮಾಡಿ ದೇವಸ್ಥಾನನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ.
ಹೊಸಪೇಟೆ ನಗರದಲ್ಲಿ ಹಲವು ಸಮಾಜ ಸೇವಕರು ಹಾಗೂ ದಾನಿಗಳು ಇದ್ದೂ ಸಹ ಈ ದೇವಸ್ಥಾನಕ್ಕೆ ಸಹಾಯ ನೀಡದಿರುವುದು ವಿಪರ್ಯಾಸ. Nammora Suddi, ಹೊಸಪೇಟೆ, ವಿಜಯನಗರ ಜಿಲ್ಲೆ.